ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ, ಮಹಾಶಿವಯೋಗಿ ಶಿವಪ್ಪಯ್ಯಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ ಅಧಿಕ ರಕ್ತದೊತ್ತಡ ಭಾಳ ಜನರಿಗೆ ಇರ್ತೈತಿ. ಬಿ ಪಿ ಬಿ ಪಿ ಐತೆ, ಬಿ ಪಿ ಐತೆ ಗುಳಿಗೆ ಅಂತಾರೆ. ಬಿ ಪಿ ಅಂದ್ರೆ ಅಧಿಕ ರಕ್ತದೊತ್ತಡ, ಹೈ ಬ್ಲಡ್ ಪ್ರೆಷರ್ ಅಂತಾರೆ ಅದಕ್ಕೆ. ಹೈ ಬ್ಲಡ್ ಪ್ರೆಷರ್ ಅಂತಾರೆ, ಅಧಿಕ ರಕ್ತದೊತ್ತಡ. ಅದಕ್ಕೆ ಒಂದು ಅದ್ಭುತವಾದಂಥ ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಏನು ಪರಿಹಾರಕ್ಕಾಗಿ ಅದ್ಭುತವಾದಂಥ ಮಾಹಿತಿ ನಿಮ್ಗೆ ಹೇಳ್ತೀನಿ. ಅದಕ್ಕೆ ಪೂರ್ವದೊಳಗೆ ನೀವೇನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ಲೈಕ್ ಮಾಡಿ, ಶೇರ್ ಮಾಡಿ, ನನಗೆ ಹುರುಪು ತುಂಬಬೇಕಂತೇಳಿ ನಿಮ್ಮನ್ನು ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆ ನಿಮ್ಮ ಔಷಧಾಲಯ ಆಗ್ಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನೇ ಇರಲಿ, ಅಗದಿ ಸರಳ ಐತಿ ಅದು. ಮತ್ತು ಯಾವ ಥರದ ಸೈಡ್ ಅಡ್ಡ ಪರಿಣಾಮಗಳು ಇರೋದಿಲ್ಲ, ನೋ ಸೈಡ್ ಎಫೆಕ್ಟ್. ಯಾಕಂದ್ರೆ ಹಣ್ಣು ಹಣ್ಣು ತಿಂದ ತಿಂತೀರಿ ನೀವು, ಅಂಥ ಹಣ್ಣು ಹೇಳ್ತೀನಿ ನಿಮಗೆ ನಾನು. ಏನು ಪೊಟ್ಯಾಷಿಯಮ್ ಜಾಸ್ತಿ ಇರುವಂಥ ಹಣ್ಣು ಏನಪ್ಪ ಅಂದ್ರೆ ಪ್ಯಾರ್ಲ ಹಣ್ಣು, ಸೀಬೆ ಹಣ್ಣು ಅಂತಾರಲ್ಲ, ಸೀಬೆ ಹಣ್ಣು, ಬೆಣ್ಣೆ ಹಣ್ಣು, ಬಟರ್ ಫ್ರೂಟ್ ಅಂತಾರೆ ಅದು, ಬನಾನ ಬಾಳೆಹಣ್ಣು, ಬಾಳೆಹಣ್ಣು ಹೌದಲ್ಲ. ಇವನ್ನ ಒಂದು ಅಷ್ಟಷ್ಟು ತೊಗೊಂಡು ನಿಮ್ಮ ಅರ್ಧ ಅರ್ಧ ತೊಗೊರಿ, ಬೇಕಾದ್ರೆ ತೊಗೊರಿ, ಕಡಿಮೆ ಇದು ಇದು ಪ್ಯಾರ್ಲ ಇದು ಇದು ಅರ್ಧ ಅರ್ಧ ಹಣ್ಣು ತೊಗೊಂಡು ಫ್ರೂಟ್ ಸಾಲಿಡ್ ಮಾಡಿ, ಸಾಲಿಡ್ ಫ್ರೂಟ್ ಸಾಲಿಡ್ ಅಂತಾರೆ, ಸಲಾಡ್ ಸಲಾಡ್ ಅಂತಾರೆ, ಫ್ರೂಟ್ ಸಲಾಡ್ ಅದನ್ನು ಮಾಡಿ ಪ್ರತಿನಿತ್ಯ ತಿಂದ್ಬಿಡ್ತಪ್ಪ. ಈಗ ಮೂರು ಹಣ್ಣು ಅಂತೂ ಇರಬೇಕು. ಏನು ಹೇಳು, ಯಾವುದು? ಪೇರ್ಲ ಹಣ್ಣು ಅಂದರೆ ಸೀಬೆ ಹಣ್ಣು, ಅಥವಾ ಬಟರ್ ಫ್ರೂಟ್, ಬಟರ್ ಫ್ರೂಟ್ ಅಥವಾ ಅದು ಬೆಣ್ಣೆ ಹಣ್ಣು ಅಂತಾರೆ, ಅದು ಬಾಳೆಹಣ್ಣು. ಒಂದು ಬಾಳೆಹಣ್ಣು, ಅರ್ಧ ಬಟರ್ ಫ್ರೂಟು, ಏನಪ್ಪ ಅರ್ಧ, ಒಂದು ಅರ್ಧ ಪ್ಯಾರ್ಲೆ ಹಣ್ಣು, ಪ್ಯಾರ್ಲೆ ಹಣ್ಣು ಸೀಬೆ ಹಣ್ಣು, ಅದನ್ನು ಕಟ್ ಮಾಡಿ ಸ್ಲೈಸ್ ಮಾಡಿ, ನೈ ಸ್ಲೈಸ್ ಮಾಡಿ ಒಂದು ಬಾಳೆಹಣ್ಣು ಒಂದು ಬನಾನ ಹಾಕ್ಕೊಂಡು ಅದನ್ನು ಸ್ಲೈಸ್ ಮಾಡಿ ಮಾಡಿ ಮಿಕ್ಸ್ ಮಾಡ್ಕೊಂಡು ಬ ಫುಡ್ ಫುಡ್ ಸೈಲ್ ಸಲಾಡ್ ಅಂತಾರಲ್ಲ, ಹಂಗೆ ಮಾಡಿ ತಿನ್ನಿರಿ. ಹಿಂಗೆ ಪ್ರತಿನಿತ್ಯ ನೀವು ಸೇವನೆ ಮಾಡ್ಕೊತ ಬಂದ್ರೆ ಅಂದರೆ ನಿಮಗೆ ಬಿ ಪಿ ಅನ್ನೋದು ಬರೋದಿಲ್ಲ, ಇರೋದಿಲ್ಲ. ಅಧಿಕ ರಕ್ತದೊತ್ತಡ, ಹೈ ಬ್ಲಡ್ ಪ್ರೆಷರ್ ಅಂತಾರಲ್ಲ, ಅದು ಒಟ್ಟ ಬರೋದಿಲ್ಲ. ಮತ್ತು ಬಂದಿದ್ರೆ ಕಡಿಮೆ ಆಗುತ್ತೆ.
ಹಿಂಗೆ ಅದ್ಭುತವಾದಂಥವು ಇದು ಕಡಿಮೆ ಆಕ್ಕೊತ ಬರುತ್ತೆ. ದಿನ ಇಟ್ಟು ದಿನ ಇಟ್ಟು ದಿನ ಇಟ್ಟು ಕಡಿಮೆ ಆಕ್ಕೊತ ಬರುತ್ತೆ. ಅದ್ಭುತವಾಗಿ ಕೆಲಸ ಮಾಡುತ್ತಿದ್ದು. ಮತ್ತು ಈ ಸೈಡ್ ಎಫೆಕ್ಟ್ ಅಂತೂ ಏನಿಲ್ಲ ಇಲ್ಲ. ಯಾಕಂದ್ರೆ ಹಣ್ಣು ಎಲ್ಲವೂ ತಿಂತೀರಿ ನೀವು, ಪ್ಯಾರ್ಲನ್ನು ತಿಂತೀರಿ, ಬಟರ್ ಫ್ರೂಟು ತಿಂತೀರಿ, ಅದು ಬೆಣ್ಣೆಯನ್ನು ತಿಂತೀರಿ, ಬಾಳೆಹಣ್ಣು ತಿಂತೀರಿ, ಹೌದಲ್ಲ? ತಿನ್ನುವಂಥವು ಹಣ್ಣು. ಇದನ್ನು ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡಿದ್ರೆ ತಿಳಿಸ್ರಿ, ಅಥವಾ ವಾಯ್ಸ್ ಮೆಸೇಜರ ಕಳಿಸ್ರಿ. ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ ಮಾಹಿತಿ ತೊಗೊಂಡು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.